ಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ಗುರೆಳ್ಳು ಪುಡಿ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಬಾಂಡಲೆಯನ್ನು ಇಟ್ಟು ಸಣ್ಣ ಉರಿಯಲ್ಲೂ ಗುರಳ್ಳನ್ನು ಹುರಿದುಕೊಳ್ಳಬೇಕು. ಜಾಸ್ತಿ ಉರಿ ಇಡಬಾರ್ದು, ಕಡಿಮೆ ಉರಿ ಇಡಬಾರ್ದು. ಮೀಡಿಯಮಲ್ಲಿ ಇಟ್ಟು ನಿಧಾನಕ್ಕೆ ಕೈ ಆಡಿಸ್ತಾ ಹುರ್ಕೊಳ್ಬೇಕು. ಭಾಳ ಚೆನ್ನಾಗಿ ಇದನ್ನು ಹದವಾಗಿ ಹುರಿದುಕೊಳ್ಳಬೇಕು. ಬಸವಣ್ಣನ ವಚನ: ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆ ಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡಿ, ಇದರಲ್ಲಿ ಅರ್ಥ ಯಾವ ಥರ ಇದೆ ತಿಳ್ಕೊಳ್ಳಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಮ್ಮ ನಮ್ಮ ಕೆಲಸ ನಮ್ಮ ನಮ್ಮ ಮನಸ್ಸು ಸಂತೈಸ್ಕೊಂಡ್ರೆ ಸಾಕು. ಬೇರೆಯವರು ದುಃಖ ನಮಗೆ ಕಳೆಯೋಕ್ಕಾಗಲ್ಲ. ನಮ್ಮ ನಮ್ಮದು ನಾವು ಸಂತೈಸ್ಕೊಳ್ಬೇಕು. ಲೋಕ ಇರ್ ಲೋಕದಕ್ಕ ಲೋಕದಲ್ಲಿ ಇರ್ತಕ್ಕಂಥ ಡೊಂಕನ್ನು ನಾವು ಸರಿಪಡಿಸಲು ಸಾಧ್ಯ ಇಲ್ಲ. ಮೊದಲು ನಮ್ಮ ನಮ್ಮ ಡೊಂಕನ್ನು ಸರಿ ಮಾಡಿಕೊಳ್ಬೇಕು. ನಮ್ಮ ಮನಸ್ಸು ಸಂತೈಸ್ಕೊಳ್ಬೇಕು, ನಮ್ಮ ತನು ಸಂತೈಸ್ಕೊಳ್ಳಬೇಕು. ಇದೇ ಬಸವಣ್ಣನ ವಚನದಲ್ಲಿರೋ ಅರ್ಥ. ಈಗ ಸಣ್ಣ ಉರಿಯಲ್ಲಿ ಕೈ ಆಡಿಸ್ತಾ ಇದೇ ಥರ ಹುರ್ಕೋಬೇಕು. ಆನಂತರ ಮಿಕ್ಸಿ ಜಾರ್ ತೆಗೆದುಕೊಂಡು ಗುರೆಳ್ಳು ತಣ್ಣಗಾದ ಮೇಲೆ ಜಾರಿಗೆ ಹಾಕ್ಕೊಳ್ಳಬೇಕು. ಹಾಕಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು, ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ಜಾರಿಗೆ ಹಾಕ್ತಿದ್ದೀನಿ, ತಣ್ಣಗಾಗಿದೆ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸಿನಲ್ಲಿ ತಿರುಗಬೇಕು, ಸಣ್ಣಗೆ ಪುಡಿಯಾಗಿ ಮಾಡ್ಕೊಳ್ಳಬೇಕು ಮೊದಲಿಗೆ. ನೋಡಿ, ವಿಡಿಯೋ ಸ್ಕಿಪ್ ಮಾಡಲಿದ್ದಂಗೆ ಇದು ಮಾಡೋಕ್ಕೆ ಗೊತ್ತಿರೋರಿಗೆಲ್ಲ, ಕೆಲವು ಜನಕ್ಕೆ ಗುರೆಳ್ಳು ಅಂತಲೇ ಗೊತ್ತಿಲ್ಲ. ಕೆಲವರು ಗುರೆಳ್ಳು ಹೊಟ್ಟೆ ತಡೆಯೋದಿಲ್ಲ ಅಂತ ಮಾಡಲ್ಲ. ನೋಡಿ ಯಾವ ಥರ ನುಣ್ಣಗೆ ಪುಡಿ ಆಗಿದೆ. ಈ ಥರ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಅರ್ಧದಷ್ಟು ಇದೆಯಲ್ಲ, ಇದಕ್ಕೆ ತಕ್ಕಷ್ಟು ಬೆಳ್ಳುಳ್ಳಿ ತೋರಿಸ್ತೀನಿ ನೋಡಿ. ಅದೇ ಥರ ನೀವು ಮೆಜರ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಬೆಳ್ಳುಳ್ಳಿ ದೊಡ್ಡದಾದರೆ ಒಂದು ಗಡ್ಡೆ ನೋಡ್ಕೊಳ್ಳಿ. ಇದಕ್ಕೇನಿಲ್ಲ, ಈಸಿಯಾಗಿ ಸರಿಯಾಗಿ ಹುರ್ಕೋಬೇಕು. ಮೇನು ಸರಿಯಾಗಿ ಪುಡಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ತಕ್ಕಷ್ಟು ಇಂಗ್ರೀಡಿಯೆಂಟ್ಸನ್ನ ನಾವು ಸೇರಿಸ್ಬೇಕು. ಬೆಳ್ಳುಳ್ಳಿ ಒಂದು ಹದಿನೈದು ಎಸಳು, ಹದಿನಾರು ಎಸಳು ಈ ಥರ ಬೆಳ್ಳುಳ್ಳಿ ಸೇರಿಸ್ಕೋಬೇಕು. ಆನಂತರ ಒಂದು ಚಮಚ ಉಪ್ಪು ನೋಡಿ, ಸಣ್ಣ ಚಮಚ ಒಂದು. ನೀವು ರುಚಿಗೆ ತಕ್ಕಷ್ಟನ್ನು ಹಾಕ್ಕೊಳ್ಳಿ. ಇಲ್ಲ ನಾನು ತೋರಿಸಿದ್ನಲ್ಲ ಆ ಮೆಜರ್ಮೆಂಟ್ ಅದಕ್ಕೆ ಸಾಕಾಗುತ್ತೆ ಅಷ್ಟು ಗುರಳ್ ಪುಡಿಗೆ. ಈಗ ಖಾರದ ಪುಡಿ ನಾನು ಎರಡು ಚಮಚ ಸೇರಿಸ್ತಿದ್ದೀನಿ. ನೀವು ನಿಮ್ಮ ನಿಮ್ಮ ಖಾರ ಯಾವ ಥರ ಇದೆ, ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಮ್ಮಿ ಹಾಕಿ, ಜ ಖಾರ ಕಡಿಮೆ ಇದ್ದರೆ ಜಾಸ್ತಿ ಹಾಕಿ. ಈಗ ಬೆಲ್ಲ, ಬೆಲ್ಲನೂ ಅಷ್ಟೇ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಡ ಅಂದರೆ ಬೇಡ. ಅದೇ ಥರ ಮಿಕ್ಸಿಗೆ ಹಾಕ್ಕೋಬೋದು, ಗುರಳ್ ಪುಡಿ ರೆಡಿ ಆಗುತ್ತೆ. ಇದು ಎಲ್ಲವಕ್ಕೂ ಆಗುತ್ತೆ, ರೊಟ್ಟಿ, ಚಪಾತಿ, ಅನ್ನ. ನಾವಾದರೆ ಗುರಳ್ ಪುಡಿ ಹಾಕ್ಕೊಂಡು ನೋಡಿ ಬೆಲ್ಲ ಅಷ್ಟು ಹಾಕಬೇಕು. ರೊಟ್ಟಿ ಜೊತೆ ಗುರಳ್ ಪುಡಿ ಹಾಕ್ಕೊಂಡು ಅದ್ರ ಮಧ್ಯೆ ಸ್ವಲ್ಪ ಎಣ್ಣೆ ಹಾಕಿ ಬೇಕಂದರೆ ಈರುಳ್ಳಿ ಹೆಚ್ಕೊಂಡು ತಿಂತೀವಿ, ಚೆನ್ನಾಗಿರುತ್ತೆ. ನಮ್ಮ ಕರಳು ಕರಳಿನಲ್ಲಿರ್ತಕ್ಕಂಥ ಎಲ್ಲ ಇದನ್ನು ನಮ್ಮ ಪೊರಕೆಯಿಂದ ಮನೇನ ಯಾವ ಥರ ಶುಭ್ರ ಮಾಡ್ತು ನಮ್ಮ ಹೊಟ್ಟೆಲಲ್ಲಿ ಅದೇ ಥರ ಇದು ಕೆಲಸ ಮಾಡುತ್ತೆ. ಇದು ಮಲಬದ್ಧತೆ ಇರೋರಿಗೆ ದಿನ ಒಂದು ಸ್ಪೂನ್ ತಿನ್ಬೋದು. ನೋಡಿ ರೆಡಿ ಆಯಿತು ಇದು ಗುರಳ್ ಪುಡಿ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.